ಜೈ ಹಿಂದ್, ಜೈ ಭಾರತ್. ಇವತ್ತು ನಾನು ಒಂದು ಮುಖ್ಯವಾದ ವಿಷಯನ ಇಟ್ಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬರಿಗೂ ನಾನು ಈ ವಿಷಯದಲ್ಲಿ ಮಾತಾಡೋದ್ರ ಬಗ್ಗೆ ಸ್ವಲ್ಪ ಗಮನ ಕೊಟ್ಟು ಕೇಳಿದರೆ ಎಲ್ರಿಗೂ ಇದು ಉಪಯೋಗಕ್ಕೆ ಆಗ್ಬೋದು. ಮುಖ್ಯವಾಗಿ ಹೇಳಬೇಕೇನಂತ ಹೇಳಿದರೆ, ನಾವು ನಮ್ಮ ಜೊತೆಗಾರರು ಅಂದರೆ ಸುಮಾರು ಅಣ್ಣ ತಮ್ಮಂದಿರೆಲ್ಲ ಸೇರಿಕೊಂಡು ನಾವೊಂದು ಮನೆ ಅನ್ನೋದನ್ನ ಕಟ್ಕೊಂಡಿದ್ದೀವಿ ಅಂತ ಹೇಳಿದರೆ ಅದಕ್ಕೆ ಬೇರೆ ಯಾವುದೇ ಹೆಸರು ನಾವು ಕೊಡೋಕ್ಕೆ ಇಷ್ಟಪಡಲ್ಲ. ಒಂದು ಕುಟುಂಬ ಅಂದರೆ ಒಂದು ಮನೇನ ನಾವು ರೆಡಿ ಮಾಡಿದ್ದೀವಿ. ಆ ಮನೆಯೊಳಗಡೆ ನಾವು ಸುಮಾರು ಅಣ್ಣ ತಮ್ಮಂದಿರು ಇವತ್ತು ಇದ್ದೀವಿ. ಅದಕ್ಕೆ ನಾವು ಒಂದು ಹೆಸರನ್ನ ಟೈಗರ್ ಬ್ರದರ್ಸ್ ಅಂತ ಹೇಳ್ಬಿಟ್ಟು ನಾವು ಆ ಮನೆಗೆ ಹೆಸರಿಟ್ಟಿದ್ದೀವಿ. ನಮ್ಮ ಮನೆಗೆ ಸುಮಾರು ಬೇರೆ ಬೇರೆ ಕಡೆಯಿಂದ ಅಣ್ಣ ತಮ್ಮಂದಿರು ಸೇರಿಕೊಂಡಿದ್ದಾರೆ. ನಾವು ಮುಖ್ಯವಾಗಿ ಈ ಮನೇನ ಕಟ್ಟೋಕ್ಕೆ ಉದ್ದೇಶ ಏನಂತ ಹೇಳಿದರೆ, ನಾವು ಇವತ್ತಿನ ದಿವಸ ಅದೆಷ್ಟೋ ಸಂಕಷ್ಟನ ಎದುರಿಸ್ತೀವಿ ಅಂತ ಹೇಳಿದರೆ, ನಮಗೇನೇ ಒಂದು ಸಮಸ್ಯೆ ಬಂದಾಗ ಯಾವುದೇ ಒಂದು ವಿಷಯದಲ್ಲಾಗಿರ್ಬೋದು, ಪೊಲೀಸ್ ಸ್ಟೇಷನಲ್ಲಾಗಿರ್ಬೋದು, ಹಾಸ್ಪಿಟಲಲ್ಲಾಗಿರ್ಬೋದು, ಇನ್ಯಾವುದೇ ಒಂದು ಬೇರೆ ರೀತಿಯಲ್ಲಿ ನಮಗೆ ಪ್ರತಿಯೊಂದು ಮನೆಯವರಿಗೂ ಬೇರೆ ಬೇರೆ ವಿಷಯದ ಬಗ್ಗೆ ನಾವು ಯಾವುದಕ್ಕಾದರೆ ಹೋದಾಗ ಅಲ್ಲಿ ನಮಗೆ ಸಮಸ್ಯೆ ಅನ್ನೋದು ಇರುತ್ತೆ. ಅಂಥ ಸಮಯದಲ್ಲಿ ನಮಗೆ ಮೊದಲನೇದಾಗಿ ಹೆಲ್ಪ್ ಮಾಡಬೇಕಾದವರೇ ಪೊಲೀಸ್ ಸ್ಟೇಷನವರಾಗಿರ್ತಾರೆ. ಆ ಸಮಯದಲ್ಲಿ ಅವರು ಅಕಸ್ಮಾತ್ ನಮಗೆ ಸಹಕಾರ ಕೊಡಲಿಲ್ಲ ಅಂತ ಹೇಳಿದಾಗ ನಮಗೆ ಬೇರೆ ಅಂದರೆ ಬೇರೆ ಇನ್ಯಾರನ್ನು ನಮಗೆ ಹುಡ್ಕೊಂಡು ಹೋಗಬೇಕಾಗುತ್ತೆ. ಎಕ್ಸಾಂಪಲ್ ಹೇಳ್ಬೇಕಂತ ಹೇಳಿದರೆ, ನಾವು ಯಾವುದೋ ಒಂದು MLAನ ಹುಡುಕ್ತೀವಿ, ಇನ್ಯಾರೋ ಒಬ್ಬ ನಗರ ಸೇವಕ ಇರ್ತಾನೆ, ಅವನ್ನ ಹುಡುಕ್ತೀವಿ, ಅವ್ರ ಹತ್ರ ನಾವು ಹೋಗ್ತೀವಿ. ನಮ್ಮ ಹತ್ರ ಏನೂ ಒಂದು ಯಾವುದೇ ಒಂದು ಸಹಾಯ ನಮಗೆ ಸಿಗದಿಲ್ಲದ ಸಮಯದಲ್ಲಿ ನಾವು ಬೇರೆಯವ್ರನ್ನ ಹುಡ್ಕೊಂಡು ಹೋಗ್ತೀವಿ. ಅಂಥ ಸಮಯದಲ್ಲಿ ನಾವು ಅಂಥವರಿಗೋಸ್ಕರ ಕೆಲಸ ಮಾಡೋಕ್ಕೆ ಒಂದು ಮನೆ ಕಟ್ಕೊಂಡು ಅದಕ್ಕೆ ಟೈಗರ್ ಬ್ರದರ್ಸ್ ಅನ್ನೋ ಹೆಸರನ್ನ ಇಟ್ಕೊಂಡು ನಾವು ಇವತ್ತು ಸುಮಾರು ಅಣ್ಣ ತಮ್ಮಂದಿರು ಒಟ್ಟಾಗಿದ್ದೀವಿ. ಇದು ನಾವು ಕರ್ನಾಟಕದಿಂದ ಹಿಡ್ಕೊಂಡು ಮುಂಬೈವರೆಗೂ ಇದರಲ್ಲಿ ನಮ್ಮ ಮನೆಯಲ್ಲಿ ಸದಸ್ಯರಿದ್ದಾರೆ, ಅಂದರೆ ಕುಟುಂಬಸ್ಥರು ಇದ್ದಾರೆ. ಆ ಒಂದು ಕಾರಣಕ್ಕೆ ನಾನು ಇವತ್ತು ನಿಮಗೆಲ್ಲರಿಗೆ ಈ ವಿಷಯ ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ಹೇಳ್ಬೇಕೇನಂತ ಹೇಳಿದರೆ, ನಾವು ಇವಾಗ ಮುಂಬೈಯಿಂದ ಅದೆಷ್ಟೋ ಸಲ ಮತ್ಸ್ಯಗಂಧ ಟ್ರೈನ್ ಆಗಿರ್ಬೋದು, ಇನ್ನು ಮಂಗಳ ಎಕ್ಸ್ಪ್ರೆಸ್ ಆಗಿರ್ಬೋದು, ಇನ್ನೂ ಬೇರೆ ಬೇರೆ ರಾಜಧಾನಿ ಎಕ್ಸ್ಪ್ರೆಸ್ ಆಗಿರ್ಬೋದು, ಪ್ರತಿಯೊಂದು ಬೇರೆ ಬೇರೆ ಟ್ರೈನ್ ಕೂಡ ಮುಂಬೈಯಿಂದ ಮಂಗಳೂರಿಗೆ, ಕೇರಳ ಸೈಡಿಗೆ ಅಥವಾ ಬೆಂಗಳೂರು ಕಡೆ, ಇನ್ನೂ ಭಾಳಷ್ಟು ಕಡೆ ಇಲ್ಲಿಂದ ಟ್ರೈನ್ ಹೋಗುತ್ತೆ. ನಮ್ಮ ಕನ್ನಡಿಗರು, ತುಳುವರು ಇವರೆಲ್ಲರೂ ಅವ್ರವ್ರ ಮನೆಗೆ ಅವ್ರವ್ರ ಕುಟುಂಬದವ್ರ ಜೊತೆ ಹೋಗ್ತಾ ಇರುವಾಗ ಇಲ್ಲಿ ಟ್ರೈನ್ ಒಳಗಡೆನೂ ಅದೆಷ್ಟೋ ಸಲ ಸಮಸ್ಯೆ ಆಗಿದೆ. ನಾವು ಒಂದು 3-4 ವರ್ಷದ ಹಿಂದೆ ಹೋದರೆ ರತ್ನಗಿರಿ ಹತ್ರ ನಮ್ಮ ಊರಿನವರಿಗೆ, ಅಂದರೆ ಮಂಗಳೂರು ಕಡೆಯವರಿಗೆ ಸುಮಾರು 50 ಜನ ಬಂದು ಅವ್ರ ಮೇಲೆ ಹಲ್ಲೆ ಮಾಡಿದರು. ಅಲ್ಲಿ ಯಾವುದೇ ಒಂದು ಕೂಡ ಪೊಲೀಸ್ ಅಧಿಕಾರಿಗಳು ಬರಲಿಲ್ಲ ಆ ಸಮಯಕ್ಕೆ. ಆ ಫ್ಯಾಮಿಲಿ ಏನಿತ್ತು, ಮಕ್ಕಳು, ಅವರು ಹೆಂಡತಿ ಯಾರೆಲ್ಲ ಇದ್ದರು ಅವರೆಲ್ಲ ಗೋಳಾಡಿದರು ಆ ಸಮಯದಲ್ಲಿ. ಆವಾಗ ಅವರಿಗೆ ಯಾರೂ ಕೂಡ ಸಹಕಾರ ಕೊಟ್ಟಿರಲಿಲ್ಲ ಭಾಳಷ್ಟು. ಅದಾದಮೇಲೆ 3-4 ದಿವಸದ ನಂತರ ಪೊಲೀಸ್ ಕೇಸ್ ಆಯಿತು, ಒಂದಿಬ್ಬರನ್ನ ಹಿಡಿದ್ರು, ಅದ್ರ ಮೇಲೆ ಬಿಟ್ಟಾಕಿದ್ರು. ಅದೇನಾಯ್ತು ಅನ್ನೋದು ಗೊತ್ತಾಗಲಿಲ್ಲ. ನಾನು ಹೇಳೋದೇನಂತ ಹೇಳಿದರೆ, ಇವತ್ತಿನ ದಿವಸ ನಾವು ಮುಂಬೈಯಿಂದ ಮಂಗಳೂರಿಗೆ ಹೋಗ್ತೀವಿ, ಮಂಗಳೂರಿಂದ ಮುಂಬೈಗೆ ಬರ್ತೀವಿ, ಬೆಂಗಳೂರಿಂದ ಮುಂಬೈಗೆ ಬರ್ತೀವಿ. ಅಂಥ ಸಮಯದಲ್ಲಿ ನಾನು ಕೂಡ ಕಣ್ಣಾರೆ ನೋಡಿದ್ದೀನಿ. ಸುಮಾರು ಮಡ್ಗಾಂವ್ ಬಂದಾಗ, ರತ್ನಗಿರಿ ಬಂದಾಗ, ಇನ್ನು ಬೇರೆ ಬೇರೆ ಈ ಕಡೆ ಮುಂಬೈ ಕಡೆ ಬರುವಂಥ ಸ್ಟೇಷನ್ಗಳು ಬಂದಾಗ ಅಲ್ಲಿ ಯಾರು ಲೋಕಲ್ ಎಲ್ಲ ಟ್ರೈನ್ಗೆ ಹತ್ಕೊಳ್ತಾರೆ, ಅವರು ನಾನು ನೋಡಿರೋ ಪ್ರಕಾರದಲ್ಲಿ ನಮ್ಮ ಕಡೆಯವರಿಗೆ ಬೈದಾಡಿಕೊಂಡು ಹಲ್ಲೆ ಮಾಡೋ ಥರ ಮಾತಾಡ್ತಾರೆ. ಕೈಯಲ್ಲಿ ಕ್ರಿಕೆಟ್ ಬ್ಯಾಟು, ಸ್ಟಂಪ್ ಎಲ್ಲ ಇರುತ್ತೆ. ಇವರು ಸುಮಾರು ಒಂದೆರಡು ದಿವಸ ರಜೆ ಸಿಕ್ಕಿದರೆ ರತ್ನಗಿರಿ ಕಡೆ, ಆಮೇಲೆ ಮಡ್ಗಾಂವ್ ಕಡೆ, ಅವ್ರ ಊರ ಕಡೆ ಹೋಗ್ತಾರೆ. ಹೋಗಿ ಬರೋ ಸಮಯದಲ್ಲಿ ಅಥವಾ ಹೋಗೋ ಸಮಯದಲ್ಲಿ ಅವರು ಸುಮಾರು 15 ಜನ 20 ಜನ ಇರ್ತಾರೆ ಅಂತ ಹೇಳಿದರೆ ಅವ್ರದ್ದೊಂದು ಕ್ರಿಕೆಟ್ ಟೀಮ್ ಇರುತ್ತೆ. ಅದೇ ಥರ ಒಂದು 15-20 ಜನದೊಂದು ಗ್ಯಾಂಗ್ ಇರುತ್ತೆ. ಇವರು ಕೂತವ್ರನ್ನ ಕೂಡ ಎದಳಿಸ್ತಾರೆ ಅಂತ ಹೇಳಿದರೆ, ನಾವು ಕನ್ಫರ್ಮ್ ಟಿಕೆಟಲ್ಲಿ ಹೋಗ್ತಾ ಇರ್ತೀವಿ, ಆದ್ರೂ ಅವ್ರನ್ನ ಬೈದ್ಬಿಟ್ಟು ಎದಳಿಸ್ತಾರೆ, ಪಕ್ಕದಲ್ಲಿ ಕೂತ್ಕೊಳ್ತಾರೆ, ಏನಾಯಿತು ಅನ್ನೋ ಒಂದು ದರ್ಪ ತೋರಿಸ್ತಾರೆ ಪ್ರತಿಯೊಬ್ಬರ ಮೇಲೆ. ಇದನ್ನು ನಾನು ಕೂಡ ನೋಡಿದ್ದೀನಿ. ಆದರೆ ನಾನು ನನ್ನ ಜೊತೆನೂ ಆ ಥರ ಪ್ರಯತ್ನ ಮಾಡಿದರು ರೀಸೆಂಟ್ಲಿಯಾಗಿ, ನಾನು ಅದಕ್ಕೆ ಯಾವುದಕ್ಕೂ ಬಗ್ಗಿಲ್ಲ. ನನ್ನ ಜೊತೆನೂ ಕೂಡ ಸ್ವಲ್ಪ ಒಂದು 5-10 ನಿಮಿಷ ಜಗಳ ಆಯಿತು. ಆದರೆ ಹೊಡೆದಾಟಕ್ಕೆ ಅವರು ತಯಾರಾಗಿದ್ದರು, ನಾನು ಕೂಡ ರೆಡಿಯಾಗಿದ್ದೆ. ಯಾಕಂತ ಹೇಳಿದರೆ ಅವರು 10-15 ಜನದ 20 ಜನದ ಗ್ಯಾಂಗ್ ಇತ್ತು. ನಾನು ಮತ್ತು ನನ್ನ ಸ್ನೇಹಿತರು ನಾವು ಒಂದಿಬ್ಬರೇ ಇದ್ವಿ. ನಾವು ಕೂಡ ಅವರಿಗೆ ಬಾಯಿ ಮೇಲೆ ಬಾಯಿ ಮಾತಾಡಿದ್ವಿ. ಆದರೆ ಅವರು ನಮ್ಮ ಮೇಲೆ ಯಾವುದೇ ಹೊಡೆದಾಟಕ್ಕೆ ಬರಲಿಲ್ಲ. ಯಾಕಂತ ಹೇಳಿದರೆ ನಾವು ಅಷ್ಟು ಬಗ್ಗಿಲ್ಲ. ಅಕಸ್ಮಾತ್ ಅವ್ರು ಹೊಡೆದಾಟಕ್ಕೆ ಬಂದಿದ್ರು ಕೂಡ ನಾವು ಬಿಡ್ತಾ ಇರಲಿಲ್ಲ. ಆ ಸಮಯದಲ್ಲಿ ನಾನು ಈ ಒಂದು ವಿಷಯನ ಯೋಚನೆ ಮಾಡಿದ್ದೆ. ಅಂತ ಹೇಳಿದರೆ ನಮ್ಮ ಮಂಗಳೂರಿಂದ, ಬೆಂಗಳೂರಿಂದ ಅಥವಾ ನಮ್ಮ ಕರ್ನಾಟಕದಿಂದ ನಮ್ಮ ಕಡೆ ಸೌತ್ ಕಡೆಯಿಂದ ಯಾರೆಲ್ಲ ಈ ಕಡೆ ಬರ್ತಾರೆ ಅಂಥ ಸಮಯದಲ್ಲಿ ಈ ಥರ ಯಾರಾದ್ರೂ ಗ್ಯಾಂಗ್ ಏನಿದೆ ಇವ್ರದ್ದು, ಇವ್ರು ಯಾರಾದರೆ ನಮ್ಮವ್ರ ಮೇಲೆ ಅಟ್ಯಾಕ್ ಮಾಡಿದಾಗ ನೀವು ದಯವಿಟ್ಟು ಇದನ್ನು ನಿಮ್ಮ ಸಂಬಂಧಿಕರಿಗಾಗಿರಲಿ, ನಿಮ್ಮ ಕುಟುಂಬದವರಿಗಾಗಿರಲಿ ನನ್ನ ಈ ಒಂದು ವಿಡಿಯೋನ ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಉಪಯೋಗಕ್ಕೆ ಬರ್ಬೋದು ಮುಂದೆ ಒಂದು ದಿವಸ ಅಂತ ಹೇಳ್ತಿದ್ದೀನಿ. ಅಂಥ ಸಮಯದಲ್ಲಿ ನಾವು ನಮ್ಮ ಈ ಒಂದು ಟೈಗರ್ ಬ್ರದರ್ಸನ್ನು ನನ್ನ ಮನೆಯಲ್ಲಿರೋ ಅಣ್ಣ ತಮ್ಮಂದಿರು ಯಾರೆಲ್ಲ ಇದ್ದಾರೆ, ನಾವು ಅದಕ್ಕಂತ ಆ ಒಂದು ಯೋಚನೆಯನ್ನು ಇಟ್ಕೊಂಡು ಮುಂದೆ ಪ್ರತಿಯೊಂದು ವಿಷಯದಲ್ಲೂ ನಾವು ಮುಂದೆ ಬಂದು ನಿಲ್ಲಬೇಕು. ಅದು ಪ್ರತಿಯೊಬ್ಬರಿಗೂ ಉಪಯೋಗಕ್ಕೆ ಬರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾನು ಈ ಒಂದು ಟೈಗರ್ ಬ್ರದರ್ಸ್ ಅನ್ನೋ ಒಂದು ಮನೆಯನ್ನು ನಾವು ಎಲ್ಲರೂ ಸೇರಿ ತೀರ್ಮಾನ ಮಾಡಿಕೊಂಡು ನಮ್ಮ ಜೊತೆ ಇದ್ದವರೆಲ್ಲ ಒಟ್ಟಾಗಿ ನಾವು ಇದನ್ನು ರೆಡಿ ಮಾಡ್ಕೊಂಡು ಇಟ್ಟಿದ್ವಿ. ಇದಕ್ಕೆ ಮುಂದೆ ಒಂದು ದಿವಸ ನಾನು ಆದಷ್ಟು ಬೇಗ ಯಾವತ್ತು ನಾವು ಈ ಕೆಲಸಕ್ಕೆ ಇಳಿತಾ ಇದ್ದೀವಿ ಅನ್ನೋ ಒಂದು ದಿವಸನ ನಾನು ಮತ್ತೊಂದು ಸಲ ಹೇಳ್ತೀನಿ. ಈಗ ಮುಖ್ಯವಾಗಿ ಹೇಳೋದೇನಂತ ಹೇಳಿದರೆ, ಅಂಥ ಸಂದರ್ಭದಲ್ಲಿ ಬಂದಾಗ, ಅಂದರೆ ಟ್ರೈನಲ್ಲಿ ಬರುವಾಗ ಯಾರಾದರೂ ನಿಮ್ಮ ಮೇಲೆ ಹಲ್ಲೆ ಮಾಡ್ತಾರೆ ಅಂತ ಹೇಳಿದಾಗ, ನೀವು ಟೈಗರ್ ಬ್ರದರ್ಸನ್ನು ನಮ್ಮ ಮನೆಯಲ್ಲಿರುವ ಅಣ್ಣ ತಮ್ಮಂದಿರನ್ನ ಯಾರಾದರೂ ನೀವು ಸಂಪರ್ಕಿಸಿ. ಅದರಲ್ಲಿ ಮುಂಬೈಯಿಂದ ಹಿಡ್ಕೊಂಡು ನಾನು ಮಂಗಳೂರು, ಬೇರೆ ಬೇರೆ ಬೆಂಗಳೂರು ಕಡೆ, ಪ್ರತಿಯೊಂದು ಕಡೆ ನನ್ನ ಸ್ನೇಹಿತರು ಪ್ರತಿಯೊಬ್ಬರು ಕೂಡ ಅದಕ್ಕೆ ಬೆಂಬಲ ಕೊಟ್ಕೊಂಡು, ಅಂದರೆ ನಮ್ಮ ಮನೆಯೊಳಗಡೆ ಸೇರ್ಕೊಂಡಿದ್ದಾರೆ. ಈ ಥರ ಏನಾದರೆ ಹಲ್ಲೆ ಆದ ಸಮಯದಲ್ಲಿ ಟ್ರೈನಲ್ಲಿ ನಮಗೆ ಮುಖ್ಯವಾಗಿ ನಾವು ಮೊದಲು ನಮಗೆ ಯಾರ್ದು ಸಹಾಯ ಸಿಗುತ್ತೆ ಅನ್ನೋದನ್ನು ನಾವು ನೋಡ್ತೀವಿ. ಆ ಒಂದು ಕಾರಣಕ್ಕೆ ನಾನು ಹೇಳ್ತಿದ್ದೀನಿ, ಪ್ರತಿ ದಿವಸ ನಾನು ನೋಡ್ತೀನಿ, ಅಂದರೆ ವಾರದಲ್ಲಿ ಒಂದೆರಡು ದಿವಸ ಆ ಕಡೆಯಿಂದ ಬರೋ ಟ್ರೈನಲ್ಲಿ ಈ ಥರ ವ್ಯಕ್ತಿಗಳು ಹತ್ಕೊಳ್ತಾರೆ, ಅದ್ರ ಮೇಲೆ ಬಾಯಿಗೆ ಬಂದಾಗೆ ಬೈತಾರೆ, ಕೂತವ್ರನ್ನ ಎದಳಿಸ್ತಾರೆ. ಇದೆಲ್ಲ ಇಲ್ಲಿದು ಲೋಕಲ್ ಯಾರಿದ್ದಾರೆ ಇವರು ಮಾಡೋವಂಥದ್ದು. ಅದಕ್ಕಾಗಿ ನಾವು ಅವ್ರು ಹಲ್ಲೆ ಮಾಡಿದಾಗ, ಅಕಸ್ಮಾತ್ ನಮ್ಮವ್ರ ಮೇಲೆ ಹಲ್ಲೆ ಮಾಡಿದಾಗ ನೀವು ಯಾರನ್ನಾದರೆ ನಮ್ಮವ್ರನ್ನ ಸಂಪರ್ಕ ಮಾಡಿದರೆ ನಾವು ಪನ್ವೇಲ್ ಅಥವಾ ಬೇರೆ ಯಾವುದೇ ಸ್ಟೇಷನ್ ಮುಂದೆ ಬರೋ ಸ್ಟೇಷನ್ ಹತ್ರ ನಮ್ಮ ಟೈಗರ್ ಬ್ರದರ್ಸ್ ಮನೆಯಿಂದ ಅಣ್ಣ ತಮ್ಮಂದಿರು ನಾವು ಯಾರಿದ್ದೀವಿ, ನಾವು ಆ ಜಾಗಕ್ಕೆ ಬಂದು ನಿಂತ್ಕೊಳ್ತೀವಿ. ಅಂದರೆ ನಿಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿದರೆ ನಾವು ಅವ್ರ ಮೇಲೆ ಅದೇ ಥರ ಪ್ರತಿ ಉತ್ತರನ ನಾವು ಹಲ್ಲೆ ಕೊಡ್ತೀವಿ. ಅದು ಅದರ ನಂತರ ಅದು ಪೊಲೀಸ್ ಸ್ಟೇಷನ್ ಹೋಗ್ಬೋದು, ಬೇರೆ ಏನಾದರೆ ವಿಚಾರಗಳು ದೊಡ್ಡದಾಗ್ಬೋದು, ಅದೆಲ್ಲ ಆಮೇಲೆ ವಿಷಯ. ಮೊದಲನೇದಾಗಿ ಅಕಸ್ಮಾತ್ ಒಂದು ಫ್ಯಾಮಿಲಿ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳಿದ ಮೇಲೆ ನಾವು ಕೂಡ ಅವರಿಗೆ ಅದೇ ರೀತಿ ಆ ಸ್ಟೇಷನ್ ಬಂದಾಗ ನಾವು ಕೂಡ ಅವ್ರ ಮೇಲೆ ಹಲ್ಲೆ ಮಾಡೋಕ್ಕೆ ನಾವು ರೆಡಿಯಾಗಿರ್ತೀವಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನಾನು ಮತ್ತೊಂದು ವಿಷಯ ಹೇಳ್ತಾ ಇದ್ದೀನಿ. ಏನಂತ ಹೇಳಿದರೆ, ನಾವು ಈ ಥರದ್ದು ಇನ್ನೂ ಭಾಳಷ್ಟು ಮಾಡುವಂಥ ಕೆಲಸಗಳಿದೆ. ಪ್ರತಿಯೊಂದು ಅಂದರೆ ಎಲ್ಲಿ ಅನ್ಯಾಯ ಆಗ್ತಿದೆ, ಎಲ್ಲಿ ಬಲಾತ್ಕಾರ ಆಗ್ತಿದೆ, ಎಲ್ಲಿ ಯಾರಿಗೆ ಒಂದು ಈ ಸಮಾಜದಲ್ಲಿ ಒಬ್ಬ ವ್ಯಕ್ತಿಗೆ ಅನ್ಯಾಯ ಆಗ್ತಿದೆ ಅಂತ ಹೇಳಿದಾಗ, ಅವನಿಗೆ ಯಾವುದೇ ರೀತಿಯಲ್ಲಿ ಅವನಿಗೆ ಸಹಾಯ ಸಿಗ್ತಾ ಇಲ್ಲ ಅಂತ ಹೇಳಿದಾಗ ನಾವು ಅಂಥ ಒಂದು ವಿಷಯದ ಮಧ್ಯೆ ಬಂದು ನಿಲ್ತೀವಿ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಈ ಒಂದು ಟೈಗರ್ ಬ್ರದರ್ಸ್ ಅನ್ನೋ ಮನೆನ ಕಟ್ಕೊಂಡಿದ್ದೀವಿ. ಈ ಮನೆಗೆ ನಿಷ್ಠಾವಂತರು, ಧೈರ್ಯವಂತರು, ಬುದ್ಧಿವಂತರು, ಈ ದೇಶಕ್ಕಾಗಿ ಏನಾದರೆ ಮಾಡಬೇಕು ಅನ್ನೋ ಒಂದು ಮನಸ್ಸಿರೋರು, ಜೊತೆಗೆ ಬಹಳಷ್ಟು ಜನ ಮಿಲ್ಟ್ರಿ ಮ್ಯಾನ್ ಆಗಬೇಕಂತ ಇದ್ದವರು, ಅಂದರೆ ನಾನು ಅದಕ್ಕೆ ಆಯ್ಕೆ ಆಗಲಿಲ್ಲ, ಸೆಲೆಕ್ಟ್ ಆಗದಲ್ಲೇ ಸುಮಾರು ಮನಸ್ಸಿಗೆ ನೋವು ಮಾಡ್ಕೊಂಡಂಥವ್ರು ಯಾರಾದರೆ ಇದ್ದಲ್ಲಿ, ಅಂದರೆ ಅವ್ರಿಗೊಂದು ಮನಸ್ಸಿರುತ್ತೆ, ನನಗೆ ಸಮಾಜ ಸೇವೆ ಮಾಡಬೇಕು, ಈ ದೇಶಕ್ಕಾಗಿ ಏನಾದರೆ ಮಾಡಬೇಕು ಅನ್ನೋದು ಉದ್ದೇಶ ಬಂದಾಗಲೇ ಅವನು ಈ ಸಮಾಜದ ಸೇವೆ ಅಂದರೆ ಒಬ್ಬ ವೀರ ಆಗೋಕ್ಕೆ ಹೋಗೋದು. ಅಂಥವರು ಯಾರೇ ಆಗಿದ್ದರೂ ಕೂಡ ನಮ್ಮ ಮನೆಗೆ ಸೇರ್ಕೊಳ್ಳೋ ಅಂತ ನಿಮಗೆ ಮನಸ್ಸಿದ್ದರೆ ದಯವಿಟ್ಟು ನಾನು ಇದರಲ್ಲಿ ಇಮೇಲ್ ID ಹಾಕಿದ್ದೀನಿ. ಈ ಇಮೇಲ್ ಐಡಿಗೆ ನಿಮ್ಮ ಆಧಾರ್ ಕಾರ್ಡನ್ನು ಮತ್ತು ನಿಮ್ಮ ಮೊಬೈಲ್ ನಂಬರ್ನ ಹಾಕಿಬಿಟ್ಟು ನನಗೆ ಸೆಂಡ್ ಮಾಡಿ. ನಾವು ನೀವು ಯಾರು, ಎಲ್ಲಿಯವರು, ಏನು ಅನ್ನೋದನ್ನು ಎಲ್ಲ ತಿಳ್ಕೊಂಡ ಮೇಲೆ ನಿಮ್ಮನ್ನು ನಮ್ಮ ಮನೆಗೆ ಸೇರಿಸ್ಕೊಳ್ತೀವಿ. ಈ ವಿಷಯನ ಹೇಳೋಕ್ಕೆ ನಾನು ಈ ಒಂದು ಮುಖ್ಯವಾದ ವಿಡಿಯೋನ ಹಾಕಿದ್ದೀನಿ. ನೀವು ನಿಮ್ಮ ಪ್ರತಿಯೊಂದು ಸಂಬಂಧಿಕರಿಗೆ, ಸ್ನೇಹಿತರಿಗೆ, ಮುಂಬೈಯಲ್ಲಿರೋರಿಗೆ, ಬೆಂಗಳೂರಲ್ಲಿರೋರಿಗೆ, ಮಂಗಳೂರಲ್ಲಿರೋರಿಗೆ ಪ್ರತಿಯೊಬ್ಬರಿಗೂ ಇದನ್ನು ಶೇರ್ ಮಾಡಿ. ಯಾಕಂತ ಹೇಳಿದರೆ ಯಾವ ಸಂದರ್ಭದಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಾಗಲ್ಲ. ಪೊಲೀಸ್ನವ್ರು ಬರ್ತಾರೆ, ಆದರೆ ಅವ್ರು ಬಂದಾಗ ಎದುರುಗಡೆಯವರು ಅಕಸ್ಮಾತ್ ಸ್ವಲ್ಪ ಸ್ಟ್ರಾಂಗ್ ಇದ್ದರೆ, ಯಾವುದೋ ಒಂದು ಪೊಲಿಟಿಷಿಯನ್ ಪಾರ್ಟಿಯಲ್ಲಿದ್ದರೆ, ಅಕಸ್ಮಾತ್ ಬೇರೆ ಇನ್ಯಾವುದೋ ಇದ್ದರೆ ಅಲ್ಲಿಗಲ್ಲಿ ತೀರ್ಮಾನ ಮಾಡಿಬಿಡ್ತಾರೆ. ಅಂದರೆ ಒದೆ ತಿಂದವನು ಒದೆ ತಿನ್ಕೋಬೇಕು, ತಪ್ಪಿಲ್ಲ ಅಂದ್ರೂ ನಾನು ಒದೆ ತಿನ್ಕೋಬೇಕು. ಅಂಥ ಸಂದರ್ಭದಲ್ಲಿ ನಾವು ಅದನ್ನು ಎಲ್ಲೂ ಬಿಟ್ಕೊಡಲ್ಲ. ಹೆಚ್ಚಾಗಿ ಹೇಳ್ಬೇಕಂತ ಹೇಳಿದರೆ ನಮ್ಮ ಈ ಅಣ್ಣ ತಮ್ಮಂದಿರು ನಮ್ಮ ಮನೆಗೆ ಸೇರ್ಕೊಂಡವರೆಲ್ಲ ಎಲ್ಲ ಕಡೆಯಿಂದ ಇದ್ದಾರೆ. ಮಂಗಳೂರಿಂದ ತುಂಬ ಜಾಸ್ತಿ ಜನ ಇದ್ದಾರೆ. ನಾವು ಸೌಜನ್ಯ ಪರ ಹೋರಾಟಗಾರರು ಅಂತ ನಾವು ಈ ಒಂದು ಮನೆನ ಕಟ್ಕೊಂಡಿದ್ದಲ್ಲ. ನಾವು ಪ್ರತಿಯೊಂದು ಹೆಣ್ಣಿಗೆಗೋಸ್ಕರ, ಅಂದರೆ ಇನ್ನು ಮುಂದಕ್ಕೆ ಆಗೋ ಯಾರಿಗೆ ಅನ್ಯಾಯ ಆದ್ರೂ ನಾವು ಅಲ್ಲಿ ಬೆಂಬಲ ಕೊಡೋಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಾವು ಸೌಜನ್ಯಕ್ಕಾಗಿ ಇನ್ನು ಮುಂದೆ ನಮ್ಮ ಮಹೇಶ್ ಶೆಟ್ಟರವ್ರ ಜೊತೆ ಆಗುವಂಥ ಏನೆಲ್ಲ ವಿಷಯಗಳಿದೆ ಅದಕ್ಕೆ ನಾವು ಎಲ್ಲರೂ ರೆಡಿಯಾಗಿದ್ದೀವಿ. ನಾನು ಮತ್ತೊಂದು ಸಲ ಇಲ್ಲಿ ಹೇಳ್ತಾ ಇದ್ದೀನಿ, ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ಸುಮಾರು ಸಲ ಹಲ್ಲೆ ಆಯಿತು, ಮೊನ್ನೆ ಅಷ್ಟೇ ಕೂಡ ಹಲ್ಲೆ ಮಾಡಿದರು. ಮುಂದೆ ಅಕಸ್ಮಾತ್ ನಮ್ಮ ಸೌಜನ್ಯ ಪರ ಹೋರಾಟಗಾರರ ಮೇಲೆ ಅಕಸ್ಮಾತ್ ಯಾವುದೇ ವ್ಯಕ್ತಿಗಳಾಗಿರ್ಬೋದು, ಯಾವುದೇ ಈ ರೀತಿ ಸೌಜನ್ಯ ವಿರುದ್ಧ ಮಾತಾಡೋರಾಗಿರ್ಬೋದು, ನಮ್ಮ ಸೌಜನ್ಯ ಪರ ಹೋರಾಟಗಾರರ ಮೇಲೆ ಹಲ್ಲೆ ಮಾಡಿದರೆ ನಾವು ಕೂಡಲೇ ಅದರ ಮೇಲೆ ನಾವು ಯಾವ ರೀತಿ ಆ್ಯಕ್ಷನ್ ತಗೊಳ್ತೀವಿ ಅಂತ ನಾನು ಇವತ್ತು ಹೇಳಲ್ಲ. ಅಂತ ಹೇಳಿದರೆ ಅಕಸ್ಮಾತ್ ನಮ್ಮ ಹೋರಾಟಗಾರರ ಮೇಲೆ ಹಲ್ಲೆ ಮಾಡಿದರೆ ನಾವು ನಿಮಗೆ 24 ಗಂಟೆ ಒಳಗಡೆ ನಿಮ್ಮ ಮೇಲೆ ನಾವು ಕೂಡ ಹಲ್ಲೆ ಮಾಡ್ತೀವಿ. ಅದು ನೆನಪಿರಲಿ. ಅದು ನೀವು ಎಷ್ಟೇ ದೊಡ್ಡ ವ್ಯಕ್ತಿ ನಿಮ್ಮ ಹಿಂದೆ ಇದ್ರೂ ನಾವು ಅದನ್ನು ಬಿಟ್ಕೊಡಲ್ಲ. ಇದೊಂದು ಕಡಾಖಂಡಿತವಾಗಿ ನಿಮಗೆ ನೆನಪಿಡುವಂಥ ವಿಷಯನ ಹೇಳ್ತಾ ಇದ್ದೀನಿ. ನಮ್ಮ ಸೌಜನ್ಯ ಪರ ಹೋರಾಟಗಾರರ ಮೇಲೆ ಮುಂದಕ್ಕೆ ಯಾರು ಕೂಡ ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಕೂಡ ಮಾಡಬೇಡಿ, ಯೋಚನೆ ಕೂಡ ಮಾಡಬೇಡಿ. ಅದಕ್ಕಂತ ನಾವು ಟೈಗರ್ ಬ್ರದರ್ಸ್ ಅನ್ನೋ ಒಂದು ಮನೇನ ಕಟ್ಕೊಂಡಿದ್ದೀವಿ. ಈ ಮನೆಯಲ್ಲಿ ಎಲ್ಲ ಜಾತಿಯ ಅಣ್ಣ ತಮ್ಮಂದಿರಿದ್ದಾರೆ. ಅಂದರೆ ಈ ಮನೆ ಒಳಗಡೆ ನಾವು ಒಂದೇ ಜಾತಿಯಾಗಿ ನಾವು ಒಗ್ಗಟ್ಟಾಗಿದ್ದೀವಿ. ಇಲ್ಲಿ ನಾವು ಬರೀ ಬಿಲ್ಲವರ ಸಂಘ ಅಂತ ಏನು ಮಾಡ್ಕೊಂಡಿಲ್ಲ, ಇಲ್ಲಿ ಬಂಟರ ಸಂಘ ಅಂತ ಏನು ಮಾಡ್ಕೊಂಡಿಲ್ಲ, ದೇವಾಡಿಗರ ಸಂಘ ಅಂತ ಏನು ಮಾಡ್ಕೊಂಡಿಲ್ಲ. ಇಲ್ಲಿ ಎಲ್ಲ ಜಾತಿಯವರು ಒಟ್ಟಾಗಿ ನಾವೊಂದು ಮನೆ ಒಳಗಡೆ ಒಂದು ಟೈಗರ್ ಬ್ರದರ್ಸ್ ಅನ್ನೋ ಆ ಮನೆಗೆ ಹೆಸರಿಟ್ಟು ನಾವು ಒಂದು ಒಗ್ಗಟ್ಟಾಗಿದ್ದೀವಿ. ಎಲ್ಲಿ ಅನ್ಯಾಯ ಆದರೂ ನಾವು ಅಲ್ಲಿಗೆ ಬರ್ತೀವಿ, ನಿಮ್ಮ ಜೊತೆ ನಿಲ್ತೀವಿ ಅನ್ನೋ ಭರವಸೆ ಕೊಡೋಕ್ಕೆ ನಾನು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಮುಂದೆ ಇಂಥ ಸಮಸ್ಯೆಗಳು ಎದುರಾದಾಗ ನಾನು ಹೇಳಿದೆ, ಮಂಗಳೂರಿಂದ ಮುಂಬೈಗೆ ಬರುವಾಗ ಅಕಸ್ಮಾತ್ ನಮ್ಮವ್ರ ಮೇಲೆ ಹಲ್ಲೆ ಆಗುತ್ತೆ ಅಂತ ಹೇಳಿದಾಗ ನೀವು ನಮ್ಮವ್ರನ್ನ ಸಂಪರ್ಕ ಮಾಡಿ, ನಾವು ಮುಂದೆ ಬಂದು ನಿಮಗೋಸ್ಕರ ನಿಮ್ಮ ಸಹಾಯಕ್ಕೋಸ್ಕರ ನಾವಲ್ಲಿ ಬಂದು ನಿಲ್ತೀವಿ. ಅದೇ ಥರ ನಮ್ಮ ಈ ಒಂದು ಮನೆಗೆ ಸೇರ್ಕೊಳ್ಳೋಕ್ಕೆ ಮನಸ್ಸಿದ್ದವರು, ಧೈರ್ಯವಂತರು, ಯಾರಾದರೂ ಇದ್ದಲ್ಲಿ ಮುಂಬೈಯಿಂದ ಆಗಿರ್ಬೋದು, ಕರ್ನಾಟಕದಲ್ಲಿ ಎಲ್ಲೇ ಇದ್ರೂ ಕೂಡ ನೀವು ನಿಮ್ಮ ಫೋನ್ ನಂಬರ್ ಜೊತೆ ನನ್ನ ಇಮೇಲ್ ಐಡಿಗೆ ನಿಮ್ಮ ಆಧಾರ್ ಕಾರ್ಡ್ ಕಳಿಸಿ. ಯಾಕಂತ ಹೇಳಿದರೆ ನೀವು ಯಾರು, ಎಲ್ಲಿಯವರು, ಏನು ಅನ್ನೋದನ್ನು ತಿಳ್ಕೊಂಡ ಮೇಲೇ ನಾವು ನಮ್ಮ ಮನೆಗೆ ಸೇರಿಕೊಳ್ತೀವಿ. ಹಾಗಾಗಿ ಈ ಒಂದು ವಿಷಯನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದ. ಜೈ ಹಿಂದ್, ಜೈ ಭಾರತ್.